ಮಳೆಯ ಸಡಗರದ ಮಧ್ಯೆ ಮನೆಯಲ್ಲಿ ತಂಪು ತಂಪಾಗಿ ಗಾಳಿ ಹರಿದಾಡುತ್ತಿತ್ತು. ಆ ವೇಳೆ ಚಿಕ್ಕಪ್ಪನ ಮಗಳು ಅನುಷ್ಕಾ ಸ್ನಾನದ ಬಳಿಕ ಸೊಗಸಾಗಿ ಟವೆಲ್ ಹಿಡಿದು ನನ್ನ ಮುಂದೆ ನಿಂತಳು. ಅವಳ ತಂಪಾದ ಚರ್ಮ, ತಂಪಾದ ನೋಟ ಮತ್ತು ಸಡಿಲ ಉಡುಪುಗಳು ನನ್ನ ಹೃದಯದ ತಾಳಮೇಳವನ್ನು ಮಿಂಚಿಸುತ್ತಿದ್ದರು. ಅವಳು ಟವೆಲ್ ಸುತ್ತಿಕೊಂಡು ತನ್ನ ನಯನರಮ್ಯ ಕಣ್ಣುಗಳಿಂದ ನನ್ನನ್ನು ನೇರವಾಗಿ ನೋಡಿದಾಗ ನನ್ನ ಮನಸ್ಸಿನಲ್ಲಿ ಒಂದು ಅನಿರೀಕ್ಷಿತ ಸ್ಪರ್ಶ ಮೂಡಿತು. ಅವಳ ನಗು ಮತ್ತು ಕುತೂಹಲ ತುಂಬಿದ ನೋಟವು ನನ್ನಲ್ಲಿ ಹೊಸ ಬಯಕೆಯನ್ನು ಹುಟ್ಟಿಸಿತು. ಟವೆಲ್ ಜಾರಿಸುವ ಸೌಮ್ಯ ಕೈಗಳ ಸ್ಪರ್ಶಗಳು ನನ್ನ ಜೇನುಮಟ್ಟಿನಂತೆ ಇಳಿದು ಹೃದಯದೊಳಗೆ ಅರವಳಿಸಿ ಹೋದವು. ಅವಳ ನೋಟದಲ್ಲಿದ್ದ ಮೌನ ಮತ್ತು ಕಾತರತೆ ನನ್ನ ಮನಸ್ಸಿಗೆ ಮಧುರ ಹೊಳಪು ತಂದಿತು. ನಾವು ಪರಸ್ಪರದ ನಡುವಿನ ಕಡಿಮೆ ಮಾಡುತ್ತಿದ್ದಂತೆ ಪ್ರೀತಿಯ ಸೆಳೆಯು ಗಾಢವಾಗಿತು. ಪ್ರತಿ ನೋಟ, ಪ್ರತಿ ಸ್ಪರ್ಶವೂ ನಿಜವಾದ ಹೃದಯ ಸ್ಪಂದನಗಳಾಗಿ ತಿರುಗಿ ಬಂದವು. ಅವಳ ಹತ್ತಿರ ನಿಂತಿರುವ ನಾನು ಅವಳ ಕುತೂಹಲ ಮತ್ತು ಸೆಡಕ್ಷನ್ನ ಕಣ್ಮರೆಯೊಳಗಿನ ಆಟವನ್ನು ನೈಜವಾಗಿ ಅನುಭವಿಸುತ್ತಿದ್ದೆನು. ಮನೆಯ ಹಿನ್ನೆಲೆಯಲ್ಲಿ ಹರಡುವ ಮಳೆಯ ಶಬ್ದವು ನಮ್ಮ ನಡುವೆ ತೀವ್ರವಾದ ಉಷ್ಣತೆಯನ್ನು ಹೆಚ್ಚಿಸುತ್ತಾ ಅವಳೊಡನೆ ನನ್ನ ಒಗ್ಗಟ್ಟು ಹೊಸ ಸಂಭ್ರಮವನ್ನು ತರಿತು. ಈ ಸರಳ ಆದರೆ ಪ್ರೀತಿಯಿಂದ ತುಂಬಿದ ಕ್ಷಣಗಳು ನನ್ನ ಜೀವನದಲ್ಲಿ ಮರೆಯಲಾಗದ ಅನುಭವಗಳಾಗಿ ಉಳಿದವು. ಮಳೆ ಸಡಗರದ ಮಧ್ಯೆ ಮನೆಯಲ್ಲಿ ನಿಜವಾದ ಶಾಂತಿ ತುಂಬಿತ್ತು. ಬಾಗಿಲಿಗೆ ಹೊಡೆತ ನೀಡುವ ಮಳೆಯ ಹನಿಗಳು, ಕಿಟಕಿ ಮೇಲೆ ಜಾರುವ ನೀರಿನ ದಾರಿಗಳು ನನ್ನ ಮನಸ್ಸನ್ನು ತಂಪಾಗಿಸುತ್ತಿದ್ದವು. ಆ ದಿನವೂ ಮನೆ ತುಂಬಾ ತಾಳ್ಮೆಯಿಂದ ತುಂಬಿತ್ತು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದರು. ಆಗ ಚಿಕ್ಕಪ್ಪನ ಮಗಳು ಅನುಷ್ಕಾ ನಮ್ಮ ಮನೆಗೆ ಬಂದಳು. ಅವಳು ಮುದ್ದಾದ ನಗು ಮತ್ತು ಪ್ರೀತಿ ತುಂಬಿದ ದೃಷ್ಟಿ ಹೊಂದಿದ್ದಳು. ಸ್ನಾನದ ನಂತರ ಅವಳು ತನ್ನ ಸೊಗಸಾದ ಟವೆಲ್ ಹಿಡಿದು ನನ್ನ ಮುಂದೆ ನಿಂತಳು. ಅವಳ ತಂಪಾದ ಚರ್ಮ ಮತ್ತು ಉಡುಪುಗಳು ಅವಳ ಆಕರ್ಷಣೆಯನ್ನು ಹೆಚ್ಚಿಸುತ್ತಿದ್ದವು. ಅನುಷ್ಕಾ ನನ್ನ ಬಳಿ ಬಂದಾಗ ಅವಳ ಕೈಗಳು ನಯನರಮ್ಯವಾಗಿ ಟವೆಲ್ ಜಾರಿಸುತ್ತಿದ್ದವು. ಅವಳ ನೋಟ ನನ್ನ ಮೇಲೆ ನಿಂತಾಗ ನನ್ನ ಹೃದಯದ ತಾಳವು ವೇಗವಾಗಿ ಮೂಡಿತು. ನೀನು ಹೇಗಿದ್ದೀಯಾ? ಅವಳು ನನ್ನತ್ತ ನೋಡಿ ನಗಿದಳು. ಆ ನಗು ನನ್ನೊಳಗೆ ಒಂದು ಜ್ವಾಲೆ ಹುಟ್ಟಿಸಿತು. ನಾನು ನಿಧಾನವಾಗಿ, ನಾನು ಚೆನ್ನಾಗಿದ್ದೇನೆ. ನೀನು ಇಲ್ಲಿದ್ದಾಗ ಇನ್ನೂ ಚೆನ್ನಾಗುತ್ತದೆ ಎಂದೆನು. ಅವಳು ನನ್ನ ಮಾತುಗಳನ್ನು ಕೇಳಿ ಟವೆಲ್ ಜಾರಿಸುವ ಕೈ ಹಿಂಪಡೆಯದೆ ಇನ್ನಷ್ಟು ಹತ್ತಿರ ಬಂದು ನನ್ನ ಹೃದಯದ ತಾಳವನ್ನು ನಡುಗಿಸುವ ನೋಟ ನೀಡಿದಳು. ಅದೊಂದು ಸರಳ ಕ್ಷಣವಾಗಿದ್ದರೂ ಅದರೊಳಗೆ ತುಂಬಿದ ಕುತೂಹಲ ಮತ್ತು ಪ್ರೀತಿ ನನ್ನ ಮನಸ್ಸಿನಲ್ಲಿ ಹರಡಿತು. ನಾವು ನಗುತ್ತಾ ಮಾತನಾಡುತ್ತಾ ಆ ಹಗಲು ಮೌನದ ನಡುವೆ ಹೃದಯಗಳ ಸೆಳೆತೆಯನ್ನು ಅರಿತುಕೊಂಡೆವು. ಅನುಷ್ಕಾ ಮತ್ತು ನಾನು ದಿನದಿಂದ ದಿನಕ್ಕೆ ಹತ್ತಿರವಾಗುತ್ತಿದ್ದೆವು. ಆ ಮಳೆಗಾಲದ ದಿನದ ಮೊದಲ ಭೇಟಿ ಮನಸ್ಸಿನ ಅಳಲುಗಳಲ್ಲೂ ನಗುವಿನ ಮೌನದಲ್ಲೂ ಸ್ಪಂದನೆ ಮೂಡಿಸಿತ್ತು. ಮನೆ ತುಂಬಾ ಆರಾಮದಾಯಕವಾಗಿ ಇದ್ದರೂ ನಮ್ಮ ನಡುವಿನ ಆ ಮುಸುಕಿನ ನೋಟಗಳು ಹೃದಯದೊಳಗೆ ಒಂದೊಂದು ರೇಖೆಯಾಗಿ ಉಳಿದುಕೊಂಡಿದ್ದವು. ಅನುಷ್ಕಾ ಸ್ನಾನದ ಬಳಿಕ ಟವೆಲ್ ಒಣಗಿಸುತ್ತಾ ನನ್ನ ಮೇಲೆ ಮೌನವಾಗಿ ನೋಡುತ್ತಿದ್ದಾಗ ಆ ನೋಟದಲ್ಲಿ ಯಾವುದೋ ಕುತೂಹಲದ ಅಬ್ಬರವೂ ಅಸಮರ್ಪಕತೆಯ ಮೃದುವಾದ ಸ್ಪರ್ಶವೂ ಎತ್ತುಕೊಂಡಿದ್ದವು. ಅವಳ ಕೈಗಳು ನಯವಾಗಿ ಟವೆಲ್ ಜಾರಿಸುವಾಗ ನಾನು ಅವಳ ಸುತ್ತಲೂ ತಣ್ಣನೆಯ ಮೌನವನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೆನು.
ನಾವು ಮಲಗಿದ್ದ ಕೊಠಡಿಯ ಹೊರಗಿನ ಮಳೆಯ ಸದ್ದುಗಳ ನಡುವೆ ನಾವು ಬಹಳ ಸಮಯ ಮಾತಿಲ್ಲದೆ ಕುಳಿತುಕೊಂಡಿದ್ದೆವು. ಆದರೆ ಅವಳ ನೋಟಗಳು ಮತ್ತು ನನ್ನ ಕಣ್ಣುಗಳು ಮಾತುಕತೆ ಮಾಡುತ್ತಿದ್ದವು. ಪ್ರತಿ ನೋಟವು ಹೃದಯದಲ್ಲಿ ಹೊಸ ಜ್ವಾಲೆ ಹಚ್ಚುತ್ತಿತ್ತು. ಒಂದು ದಿನ ನಾನು ಧೈರ್ಯ ಹಿಡಿದು ಅವಳ ಕೈ ಹಿಡಿದಾಗ ಅವಳು ಸಂತೋಷದಿಂದ ನಗುಮಾಡಿ, ನಿನ್ನ ಸ್ಪರ್ಶ ನನಗೆ ಹೊಸ ಉಸಿರಾಗಿತ್ತು ಎಂದು ತಿಳಿಸಿದಳು. ಆ ಕ್ಷಣ ನಮ್ಮಿಬ್ಬರ ನಡುವೆ ಅದೆಷ್ಟು ಸ್ನೇಹ ಮತ್ತು ಪ್ರೀತಿ ಬದಲಾಗಿತು. ಹೀಗಾಗಿ ಅನುಷ್ಕಾ ಮತ್ತು ನನ್ನ ಸಂಬಂಧವು ಆ ದಿನದಿಂದ ಪ್ರೀತಿ, ನಂಬಿಕೆ ಮತ್ತು ಕುತೂಹಲಗಳ ಆಳವಾದ ನದಿಯಂತೆ ಹರಿಯತೊಡಗಿತು. ಮಳೆಯ ಹನಿಗಳು ಕಿಟಕಿಯ ಮೇಲೆ ನಿಧಾನವಾಗಿ ಬೀಳುತ್ತಲೇ ಮನಸ್ಸಿನೊಳಗಿನ ನಿಶ್ಶಬ್ದ ಗೊಂದಲವು ಹತ್ತಿ ಬರುತ್ತಿತ್ತು. ಅನುಷ್ಕಾ ನನ್ನ ಹತ್ತಿರ ನಿಂತಿದ್ದಾಳೆ. ಅವಳ ಕಣ್ಣುಗಳಲ್ಲಿ ಮೃದು ನಗುವಿನ ಜೊತೆ ಒಂದು ಕುತೂಹಲದ ಬಿಂಬ ಇತ್ತು, ಆದರೆ ಆ ನಗುವಿನ ಹಿಂದೆ ಕಿತ್ತಳೆಗಳೂ ಕೂಡ ಗೂಢವಾಗಿದ್ದವು. ನಾನು ಅವಳಿಗೆ ಗಮನ ಹಂಚಿದಾಗ ಅವಳು ಸಣ್ಣದಾಗಿ ಉಸಿರಾಡಿ, ನಮ್ಮ ನಡುವಿನ ಈ ಸಂಬಂಧ ಸಿಂಧುವಿನಂತೆ ಕೆಲವೊಮ್ಮೆ ಎಷ್ಟೋ ಬಿರುಕುಗಳ ನಡುವೆಯೂ ಸಾಗಬೇಕಾಗುತ್ತದೆ ಎಂದಳು. ನನ್ನ ಹೃದಯದೊಳಗಿನ ಆತಂಕಗಳು ಕಳೆದು ಅವಳ ಮಾತುಗಳೊಂದಿಗೆ ನಾನು ಒಪ್ಪಿಗೆ ಕೊಟ್ಟೆ. ನಮ್ಮ ಪ್ರೀತಿ ಬಲವಾಗಿದೆ, ಆದರೂ ನಮ್ಮ ಮೇಲೆ ಕುಟುಂಬದ ನಿರೀಕ್ಷೆಗಳ ಭಾರವೂ ಇದೆ ಎಂದು ನಾನು ಹೇಳಿದೆ. ಅನುಷ್ಕಾ ನಿಧಾನವಾಗಿ ನನ್ನ ಕೈ ಹಿಡಿದು, ನೀವು ನನ್ನಲ್ಲಿ ಇರುವ ಭರವಸೆ ನನ್ನ ಗೆಲುವು ಎಂದಳು. ಅವಳ ಸ್ಪರ್ಶ ನನ್ನೊಳಗಿನ ಭಯಗಳನ್ನು ತಗ್ಗಿಸಿ ಹೊಸ ಧೈರ್ಯ ತಂದಿತು. ಆ ರಾತ್ರಿ ಮಳೆಯ ತಾಳದಲ್ಲಿ ನಮ್ಮಿಬ್ಬರ ನಡುವೆ ಮಾತಿಲ್ಲದೆ ಒಪ್ಪಂದವೇ ಹುಟ್ಟಿತು. ಪ್ರೀತಿ, ನಂಬಿಕೆ ಮತ್ತು ಸಂಕಟಗಳ ನಡುವೆ ನಾವು ಏಕತೆಯ ಹಾದಿ ನಡೆಯೋಣ ಆದರೆ ಈ ಸಂಬಂಧದಲ್ಲಿ ಸಾಮಾಜಿಕ ಒತ್ತಡಗಳು, ಕುಟುಂಬದ ಅಡ್ಡಿಪಡಿಕೆಗಳು ನಮ್ಮ ಮುಂದಿನ ಹಾದಿಯನ್ನು ಕಠಿಣಗೊಳಿಸುತ್ತಿದ್ದವು.
ಎಂದಂತೆ.
ಅನುಷ್ಕಾ ಅವಳ ಕುಟುಂಬದ ನಿರೀಕ್ಷೆಗಳ ನಡುವೆ ಕಳವಳದಿಂದ ಹಿಂಡುತ್ತಿದ್ದಾಳೆ ಮತ್ತು ನಾನು ಅವಳನ್ನು ಬೆಂಬಲಿಸಲು ಬದ್ಧನಾಗಿದ್ದೆನು. ಈ ಭಾವನಾತ್ಮಕ ಸಂಕಟಗಳ ನಡುವೆ ನಮ್ಮ ಪ್ರೀತಿ ಮೋಜುಗೊಳ್ಳುತ್ತಾ ಗಾಢವಾಗುತ್ತಿತ್ತು. ಮಳೆಯ ಸಡಗರದ ಮಧ್ಯೆ ಮನಸ್ಸಿನಲ್ಲಿ ಹನಿಯಂತೆ ಸ್ಪಷ್ಟವಾದ ನಿರೀಕ್ಷೆಗಳೊಂದಿಗೆ ಅನುಷ್ಕಾ ಮತ್ತು ನಾನು ನಮ್ಮ ಸಂಬಂಧದ ಮುಂದಿನ ಹಾದಿಯನ್ನು ನೋಡುತ್ತಿದ್ದೆವು. ಜೀವನದಲ್ಲಿ ಬಂದ ಅಡಚಣೆಗಳು, ಕುಟುಂಬದ ನಿರೀಕ್ಷೆಗಳು ನಮ್ಮ ಪ್ರೀತಿಯ ಪರೀಕ್ಷೆಯಾಗಿ ಉಳಿದಿದ್ದರೂ ನಾವು ಹಿಂಜರಿಯದೆ ಒಟ್ಟಾಗಿ ನಿಲ್ಲುವ ಬಲವನ್ನು ಕಂಡುಕೊಂಡಿದ್ದೆವು. ನಮ್ಮ ಪ್ರೀತಿ ಸತ್ಯವಾಗಬೇಕೆಂದರೆ ಧೈರ್ಯ, ನಂಬಿಕೆ ಮತ್ತು ಪರಸ್ಪರ ಗೌರವ ಬೇಕು ಎಂದು ನಾನು ಅವಳಿಗೆ ಹೇಳಿದೆ. ಅವಳು ಕಣ್ಣು ಹೊಳೆಯುತ್ತಾ, ನಿನ್ನ ಬೆಂಬಲವೇ ನನ್ನ ಜೀವಾಳ ಎಂದು ಪ್ರತಿಕ್ರಿಯಿಸಿದಳು. ಅವಳೊಂದಿಗೆ ನಾವು ಒಂದು ಹೊಸ ಪ್ರಾರಂಭಕ್ಕೆ ಕೈ ಹಾಕಿದ್ದೆವು. ನಾವು ಎದುರಿಸುವ ಪ್ರತಿ ಸಮಸ್ಯೆಯನ್ನು ಸಂವಹನದ ಮೂಲಕ ಮತ್ತು ಆತ್ಮೀಯತೆಯಿಂದ ಪಾರಾಗುತ್ತಿದ್ದೆವು. ಮನೆಯವರ ಮುಂದಿನ ಒತ್ತಡಗಳ ನಡುವೆ ನಮ್ಮ ನಡುವೆ ಪ್ರೀತಿ ಮತ್ತು ನಂಬಿಕೆ ಮತ್ತಷ್ಟು ಗಾಢವಾಗುತ್ತಿತ್ತು. ಇನ್ನು ಮುಂದೆ ನಾವು ಯಾವ ಪ್ರಯಾಣದಲ್ಲಿಯೇ ಇರಲಿ ಒಂದಾಗಿ ಸಾಗೋಣ ಎಂದು ನಿರ್ಧರಿಸಿಕೊಳ್ಳುತ್ತಿದ್ದೆವು. ಮನೆಯ ಅಂಗಣದಲ್ಲಿ ಮಳೆಯ ಹನಿಗಳು ಬೀಳುತ್ತಾ ನಮ್ಮ ಹೃದಯಗಳ ಸಂಗಮವು ಸಡಗರದಿಂದ ತುಂಬಿತು. ನಾವು ಬಟ್ಟೆ ಒಣಗಿಸುವ ಆ ಸರಳ ಕ್ಷಣದಲ್ಲಿ ಹುಟ್ಟಿದ ಪ್ರೀತಿಯ ಕಥೆಯನ್ನು ಜೀವನ ಪಾಠವಾಗಿ ಪರಿಗಣಿಸುತ್ತಿದ್ದೆವು. ಮಳೆಯ ಹನಿಗಳ ಸದ್ದು ಮನೆಯಲ್ಲಿ ಮಧುರ ವಾತಾವರಣವನ್ನು ಮೂಡಿಸುತ್ತಿದ್ದಿತು.
ಅನುಷ್ಕಾ ಮತ್ತು ನಾನು ಈಗ ಹೊಸ ಜೀವನದ ದಾರಿಯನ್ನು ಹಿಡಿದಿದ್ದೆವು. ಕಳೆದ ಸಂಕಟಗಳ ಮೇಲೆ ಗೆದ್ದು ನಮ್ಮ ನಡುವೆ ತಡೆಯಿಲ್ಲದ ಪ್ರೀತಿ ತುಂಬಿ ಹರಿದಂತಾಗಿತ್ತು. ನಮ್ಮಿಬ್ಬರೂ ಒಟ್ಟಾಗಿ ಎದುರಿಸಿದ ಎಲ್ಲಾ ಸಮಸ್ಯೆಗಳು ನಮ್ಮ ಸಂಬಂಧವನ್ನು ಬಲಪಡಿಸಿದ್ದವು. ಮನಸ್ಸಿನ ಆಳದಲ್ಲಿ ನಂಬಿಕೆ, ಗೌರವ ಮತ್ತು ಪ್ರೀತಿ ಮೂಡಿಸಿ ಹೊಸ ಕನಸುಗಳಿಗೆ ದಾರಿ ತೋರಿಸಿತ್ತು. ಈ ಹೊಸ ಅಧ್ಯಾಯದಲ್ಲಿ ನಾವು ಜೀವನದ ಸೌಂದರ್ಯವನ್ನು ಪ್ರೀತಿಯ ದೃಷ್ಟಿಯಿಂದ ನೋಡುತ್ತಾ ಪ್ರತಿದಿನವೂ ಹೊಸ ಹಾದಿಗಳನ್ನು ಕಂಡುಹಿಡಿಯುತ್ತಿದ್ದೆವು. ನಾವು ಬಟ್ಟೆ ಒಣಗಿಸುವ ಸರಳ ಕ್ಷಣವನ್ನು ಈಗ ಜೀವಂತ ನೆನಪುಗಳಾಗಿ ಪರಿಗಣಿಸುತ್ತಿದ್ದೆವು. ನಮ್ಮ ನಡುವಿನ ಬಾಂಧವ್ಯಕ್ಕೆ ಮೌಲ್ಯವಿತ್ತು. ಅದು ಒಪ್ಪಿಗೆಯ, ನಂಬಿಕೆಯ ಮತ್ತು ಹೃದಯದ ನಿಜವಾದ ಸಡಗರದ ನಡುವೆ ಅತ್ತಿಗೆಯ ಮಗಳು ಸುಗಂಧ ನನ್ನ ಮುಂದೆ ಸೊಗಸಾಗಿ ನಿಂತಳು.
ಮಳೆಯ
ಸ್ನಾನದ ಬಳಿಕ ಟವೆಲ್ ಸುತ್ತಿಕೊಂಡು ಅವಳ ತಂಪಾದ ಚರ್ಮ ನನ್ನ ಸ್ಪರ್ಶಕ್ಕೆ ಹುರಿದುಂಬುತ್ತಿದ್ದಿತು. ಅವಳ ನೋಟದಲ್ಲಿ ತುಂಬಿದ ಕುತೂಹಲ ಮತ್ತು ಮೌನದ ಸೆಳೆಯು ನನ್ನ ಹೃದಯದ ತಾಳಮೇಳವನ್ನು ಜೋರಾಗಿ ಓಡಿಸಿತು. ಅವಳು ನನ್ನ ಮೇಲೆ ಬಿದ್ದು ಬಟ್ಟೆ ಸ್ವಲ್ಪ ಸಡಿಲವಾಗಿ ಅವಳ ದೇಹದ ಸೊಗಸು ನನ್ನ ಹೃದಯವನ್ನು ತಬ್ಬಿಸಿತು. ನೋವು ಎಂದು ಭಾವಿಸಿದ ಆ ಕ್ಷಣ ಬದಲಿಗೆ ಒಂದು ಮಧುರ ಖುಷಿಯ ಸಂವೇದನೆಗೆ ಮುತ್ತು ಕೊಟ್ಟಿತು. ಅವಳ ಮೃದುವಾದ ಸ್ಪರ್ಶಗಳು, ಅವಳ ನಗು ಮತ್ತು ಕಣ್ಣುಗಳ ಮೌನದಲ್ಲಿ ಅಡಗಿರುವ ಸೆಡಕ್ಷನ್ ನನ್ನ ಮನಸ್ಸಿನ ಪ್ರತಿ ಕೋಣೆಯನ್ನು ಆಳವಾಗಿ ತಟ್ಟಿತು. ನಮ್ಮ ನಡುವಿನ ಮೌನದ ಸಂವಾದ, ನೋಟಗಳ ಆಟಗಳು ಪ್ರೀತಿಯ ನವರಸಕ್ಕೆ ಹೊಸ ಅರಿವನ್ನು ಕೊಟ್ಟವು. ಮನೆಯಲ್ಲಿ ಹರಡುವ ಮಳೆಯ ಶಬ್ದವು ಅವಳ ಹತ್ತಿರದ ಬಯಕೆ ಮತ್ತು ನನ್ನ ಬಯಕೆಯ ಮಿಶ್ರಣವಾಗಿ ಹೃದಯದೊಳಗಿನ ಉಷ್ಣತೆಯನ್ನು ಹೆಚ್ಚಿಸಿತು. ಒಂದು ಟವೆಲ್ ಸುತ್ತಿಕೊಂಡು ಸ್ನಾನದ ತಂಪಾದ ಅನುಭವದ ನಡುವೆ ಹುಟ್ಟಿದ ಆ ಕಣ್ಣೀರು ಹಾಸು ನೋಟಗಳು ನಮ್ಮ ನಡುವೆ ಹುಟ್ಟಿದ ಕುತೂಹಲ ಮತ್ತು ಸೆಡಕ್ಷನ್ ನಿತ್ಯ ನೃತ್ಯವಾಗಿ ಹರಡುತ್ತವೆ. ಪ್ರತಿ ಸ್ಪರ್ಶ, ಪ್ರತಿ ನೋಟವು ಒಂದು ಹೊಸ ಜ್ವಾಲೆಯಂತೆ ಮನಸ್ಸಿಗೆ ಪ್ರೀತಿ ಮತ್ತು ಆಕರ್ಷಣೆಯ ಚುರುಕು ಹರಡಿತು. ಈ ಸರಳ ಕ್ಷಣವೇ ದೀರ್ಘಕಾಲದ ಪ್ರೇಮದ ಆರಂಭ, ಸೆಡ್ಯೂಸಿವ್ ಹಾಗೂ ಫ್ಲಿರ್ಟಿ ನೋಟಗಳಿಂದ ತುಂಬಿದ ಪ್ರೇಮ ಕಥೆಯ ನಿಜವಾದ ಆರಂಭವಾಯಿತು. ಮಳೆಯ ದಿನಗಳ ಕಾಲ ಮನೆಯಲ್ಲಿ ಎಲ್ಲವೂ ಮೌನದ ನಡುವೆ ಸಾಗುತ್ತಿತ್ತು. ಮನೆಯ ಗಂಡಸು ಇಲ್ಲ, ತಾಯಿ ಕೆಲಸಗಳೆಲ್ಲ ತೊಡಗಿದ್ದರು. ಈ ನೆಮ್ಮದಿ ಮತ್ತು ಶಾಂತಿಯ ನಡುವೆ ಅತ್ತಿಗೆಯ ಮಗಳು ಸುಗಂಧ ನನ್ನ ಮನೆಯ ಬಾಗಿಲಿಗೆ ನವ ಹಸು ತರುವಂತೆ ಬಂದಳು. ಅವಳ ಮುಖದಲ್ಲಿ ಮೂವನಗು ಮತ್ತು ನಯನಗಳಲ್ಲಿ ಕುತೂಹಲ ತುಂಬಿತ್ತು. ನೀವು ಚೆನ್ನಾಗಿದ್ದೀರಾ ಎಂದು ಅವಳು ಧೈರ್ಯದಿಂದ ಕೇಳಿತು. ಆ ಪ್ರಶ್ನೆಯಲ್ಲಿದ್ದ ಒಡಂಬಡಿಕೆ ನನ್ನ ಹೃದಯವನ್ನು ನಡುಗಿಸಿತು. ನಾನು ನಗುತ್ತಾ, ಹೌದು, ನೀವು ಇದ್ದರೆ ಎಲ್ಲವೂ ಚೆನ್ನಾಗುತ್ತದೆ ಎಂದೆನು. ಅವಳ ನಗುವಿನೊಡನೆ ಮಳೆಯ ಸದ್ದು ಒಂದು ಮಧುರ ಸಾಂಗತ್ಯದಂತೆ ಕಲಿತು. ಆ ದಿನ ಮನೆ ಕೆಲಸಗಳ ನಡುವೆ ಅವಳು ನನ್ನ ಹತ್ತಿರ ಕುಳಿತುಕೊಂಡಳು. ಏನೋ ಅವಳ ಹತ್ತಿರ ಇದ್ದಾಗ ನನಗೆ ಹೃದಯದ ಆಳದಲ್ಲಿ ಒಂದು ಅಜ್ಞಾತ ಅನುಭೂತಿ ಹರಡುತ್ತಿದ್ದಿತು. ಆಗಲೇ ಅವಳು ಸರಿಯಾಗಿ ನಿಲ್ಲದೆ ನನ್ನ ಮೇಲೆ ಬಿದ್ದಳು. ಬಟ್ಟೆಗಳು ಸ್ವಲ್ಪ ಸಡಿಲವಾಗಿದ್ದು ಅವಳ ತಂಪಾದ ಸೆರಗು ನನ್ನ ತಲೆಯನ್ನು ಸ್ಪರ್ಶಿಸಿತು. ನೋವು ಅನ್ನಿಸುವುದಿಲ್ಲ, ಬದಲಿಗೆ ಆ ಸ್ಪರ್ಶದಲ್ಲಿ ಒಂದು ಅನಿರೀಕ್ಷಿತ ಸೊಗಡು ಹತ್ತಿಕೊಂಡಿತ್ತು.
ನಾವು ಎರಡರೂ ಅಚ್ಚರಿಯಿಂದ ಕುಳಿತಿದ್ದೆವು. ಆ ಕ್ಷಣದಲ್ಲಿ ನಮ್ಮ ಮಧ್ಯೆ ನಗು, ಕಣ್ಣಿನ ಸಂವಾದ ಮತ್ತು ತಲೆ ಮೇಲೆ ಹೃದಯದ ಬೀಟುಗಳ ನಾದವೇ ನಮ್ಮ ಸಂವಾದವಾಗಿತ್ತು. ಮನೆಯ ಬೇಸರ, ಕುಟುಂಬದ ನಿರೀಕ್ಷೆಗಳು ನಮ್ಮ ನಡುವೆ ಇದ್ದರೂ ಆ ಸಂಭ್ರಮದ ಕ್ಷಣಗಳು ಮನಸ್ಸಿನೊಳಗೆ ಪ್ರೀತಿಯ ಬೀಜ ಬಿತ್ತಿದವು. ಅವಳ ಕೈ ನನ್ನ ಕೈಗೆ ಹತ್ತಿರವಾಗಿ ಹಿಮವಾದ ಸ್ಪರ್ಶವನ್ನು ನೀಡಿತು. ನಾನು ಆ ಸೊಗಸಿನೊಳಗೆ ಮುಳುಗಿದ್ದಂತೆ ಭಾಸವಾಯಿತು. ಹಗಲು ಹೋಗುತ್ತಾ ಮಳೆಯ ಸದ್ದು ಮನೆಯನ್ನು ತುಂಬುತ್ತಾ ನನ್ನ ಮತ್ತು ಸುಗಂಧ ನಡುವಿನ ಆ ನಿಸರ್ಗದ ಪ್ರೇಮ ಕತೆ ಆರಂಭವಾಗಿತ್ತು. ಮಳೆಯ ತೊಟ್ಟಿನ ಮಧ್ಯೆ ಮನೆಯಲ್ಲಿ ಹರಿಯುವ ನೆಮ್ಮದಿ ನಮ್ಮಿಬ್ಬರ ಮನಸ್ಸುಗಳೊಳಗೆ ಹೊಸ ಪ್ರೇಮದ ಬೆಳಕು ಹರಡುತ್ತಿತ್ತು. ಸುಗಂಧ ನನ್ನ ಮುಂದೆ ನಿಂತಾಗ ಅವಳ ನೋಟದಲ್ಲಿ ಮೌನದ ನುಡಿಯ ಹಾದಿ ಕಂಡುಬರುತ್ತಿತ್ತು. ನಮ್ಮಿಬ್ಬರ ನಡುವೆ ಕೆಲವೇ ಕ್ಷಣಗಳಲ್ಲಿಯೇ ಹೃದಯದ ಅಂತರಂಗದಲ್ಲಿ ಒಂದು ನವೀನ ಸಂಗೀತ ಪ್ರಾರಂಭವಾಯಿತು. ಅವಳ ಸೊಗಸಾದ ಕೈಗಳು ನನ್ನ ಕೈಗೆ ಸಾವುಹೊಕ್ಕಿಯಂತೆ ತಟ್ಟಿದವು. ಆ ಸ್ಪರ್ಶದಲ್ಲಿ ನನಗೆ ಒಬ್ಬರಲ್ಲ, ಒಂದು ಬಂಧುವಿನ ಗಾಢತೆಯ ಸಾನ್ನಿಧ್ಯವಿತ್ತು. ಮನೆಗೆ ಮತ್ತೆ ಬರುವ ಪ್ರತಿ ಸಲ ಸುಗಂಧ ನನ್ನ ಹತ್ತಿರ ಹತ್ತಿರ ಬಂದಳು. ಅವಳ ನಗು ಮತ್ತು ಕಣ್ಣುಗಳ ಮೌನದಲ್ಲಿ ನಾನು ಆಕರ್ಷಣೆ ಮತ್ತು ಭರವಸೆಯ ನದಿಯನ್ನು ಕಾಣುತ್ತಿದ್ದೆನು. ಒಂದು ಸಂಜೆ ಮಳೆಯ ಸಡಗರಕ್ಕೆ ಹೊರಗೆ ನಾವು ಚರ್ಚೆ ಮಾಡುತ್ತಾ ಜೀವನದ ಕನಸುಗಳು ಮತ್ತು ಭಯಗಳನ್ನು ಹಂಚಿಕೊಂಡೆವು. ಅವಳ ಮೃದುವಾದ ಮಾತುಗಳು ನನ್ನ ಮನಸ್ಸಿಗೆ ಹೃದಯದ ಹಾದಿಗಳನ್ನು ತೆರೆದವು. ನೀನು ನನ್ನ ಜೀವನದ ನಶ್ವರ ಸನಿಹ ಎಂದ ಸುಗಂಧ ನನ್ನ ಕೈ ಹಿಡಿದುಕೊಂಡು. ಆ ಕ್ಷಣದಲ್ಲಿ ನನ್ನೊಳಗಿನ ಭಾವನೆಗಳು ಮುಗುಳ್ನಗೆಗೆ ಪರಿವರ್ತಿತವಾಗಿದವು. ನಮ್ಮ ನಡುವೆ ನಾಡಿಗೆ ಸಡಗರ ತುಂಬಿತು. ಆದರೂ ಈ ಸಂಬಂಧದಲ್ಲಿ ಕುಟುಂಬದ ನಿರೀಕ್ಷೆಗಳು ಮತ್ತು ಸಾಮಾಜಿಕ ಮಿತಿಗಳು ನಮ್ಮ ನಡುವಿನ ಹಾದಿಯನ್ನು ಮುಚ್ಚುವಂತಾಗುತ್ತಿವೆ ಎಂಬ ತಿಳಿವಳಿಕೆ ಏಳಿತು. ಆದರೆ ಪ್ರೀತಿ ಮತ್ತು ಹೃದಯದ ಸತ್ಯಗಳ ಬೆಳಕಿನಲ್ಲಿ ನಾವು ಪ್ರತಿ ಸಂಕಷ್ಟದ ಎದುರು ನಿಲ್ಲಲು ಸಿದ್ಧರಾಗಿದ್ದೆವು. ಮಳೆಯ ಸಡಗರ ಮತ್ತು ಮನೆಯ ನಿಶ್ಶಬ್ದವು ನನ್ನ ಮನಸ್ಸಿನೊಳಗಿನ ಗೊಂದಲದ ಹಿನ್ನೆಲೆ ಹಾಡಿನಂತೆ ಮೇಳೈಸುತ್ತಿತ್ತು. ಸುಗಂಧ ಮತ್ತು ನನ್ನ ನಡುವೆ ಬಲಿಷ್ಠವಾಗಿ ಬೆಳೆಯುತ್ತಿರುವ ಪ್ರೀತಿಗೆ ಎದುರಾದ ಅಡ್ಡಿತಡೆಗಳು ಈ ಕ್ಷಣದಲ್ಲಿ ಗಾಢವಾಗಿ ನನಗೆ ಅರ್ಥವಾಗುತ್ತಿದ್ದವು. ನಮ್ಮಿಬ್ಬರೂ ಅನೇಕ ಬಾರಿ ನಾನಾ ಭಾವನೆಗಳ ಒಳಗೆ ಹೋರಾಡಿದ್ದೆವು. ನಾನು ಅವಳ ಪ್ರೀತಿಯನ್ನು ತಿಳಿದುಕೊಳ್ಳಲು ಮತ್ತು ತಡೆಯಲು ಪ್ರಯತ್ನಿಸಿದಾಗ ಅವಳು ನನ್ನ ಹೃದಯದ ಗಾಢತೆಯನ್ನು ಅರಿತು ಸ್ವಲ್ಪ ದೂರವಾಯಿತು. ಆದರೆ ಅವಳನ್ನು ಬಿಡಲು ನನ್ನ ಮನಸ್ಸು ಸಿದ್ಧವಾಗಿರಲಿಲ್ಲ. ಒಂದು ಸಂಜೆ ಮಳೆಯ ಸಡಗರದಲ್ಲಿ ನಾವು ಮನೆಯಲ್ಲಿ ಒಮ್ಮೆಯಾಗಿ ಮಾತನಾಡಲು ನಿಶ್ಚಯಿಸಿಕೊಂಡೆವು. ನೀನು ನನಗೆ ಎಲ್ಲವೂ ಎಂದು ನಾನು ಹೇಳಿದಾಗ ಅವಳು ಕಣ್ಣೀರನ್ನು ಕುಡಿದಾಳೆ. ನಮ್ಮ ಪ್ರೀತಿ ಈ ಜಗತ್ತಿನ ನಿಯಮಗಳ ವಿರುದ್ಧವೂ ನಿಂತು ಬದುಕಬೇಕಾಗುತ್ತದೆ ಎಂದು. ಆ ಕ್ಷಣದಲ್ಲಿ ನಮ್ಮಿಬ್ಬರ ಹೃದಯಗಳು ಒಂದು ಹಾಡಿನಂತೆ ತುಂತುರುತ್ತಿವೆ ಮತ್ತು ನಾನು ಅವಳ ಕೈ ಹಿಡಿದು ನಮ್ಮ ಪ್ರೀತಿ ಗೆಲ್ಲಲೇಬೇಕು, ನಾವು ಈ ಅಡಚಣೆಗಳನ್ನು ಮೀರಿ ಸಾಗಬೇಕು ಎಂದೆನು. ನಮ್ಮ ನಡುವಿನ ಮುಟ್ಟುವಿಕೆ ಮತ್ತು ನೋಟಗಳ ನಡುವಿನ ಆ ಸಂವೇದನಾಶೀಲತೆ ಮತ್ತೆ ನಮ್ಮ ಸಂಬಂಧದ ಅಂತರಂಗವನ್ನು ಗಾಢಗೊಳಿಸಿತು.
ಕತ್ತಲಿನ ನಡುವೆ ಬೆಳಕು ಹಚ್ಚಿದಂತೆ ಪ್ರೀತಿ ಮತ್ತು ನಂಬಿಕೆಯ ನವ ಜ್ವಾಲೆಗಳು ಉರಿಯಲಾರಂಭಿಸಿದವು. ಆದರೆ ಈ ಕತೆ ನೇರವಾಗಿ ಕೊನೆಗೊಳ್ಳದೆ ನಮ್ಮಿಬ್ಬರ ಬದುಕಿನಲ್ಲಿ ನಂಬಿಕೆ ಮತ್ತು ಪ್ರೀತಿಯ ಹೊಸ ಅಧ್ಯಾಯ ಆರಂಭವಾಯಿತು. ಮನೆಯ ಒತ್ತಡಗಳು, ಬಾಹ್ಯ ಪ್ರೇರಣೆಗಳು ಇದ್ದರೂ ನಮ್ಮ ಹೃದಯಗಳ ನಡುವೆ ಏಕರೂಪತೆಯ ದೀಪ ಹೀಗೆಯೇ ಬೆಳಗುತ್ತಿದ್ದಿತು. ಅಂದಿನಿಂದ ನನ್ನ ಮತ್ತು ಸುಗಂಧಾದ ನಡುವೆ ನಡೆದ ಅವಾಂತರಗಳು, ಸಂಕಟಗಳು, ಹೃದಯದ ಹೋರಾಟಗಳು ಎಲ್ಲವೂ ಒಂದು ಹೊಸ ಪಾಠವಾಗಿದ್ದವು. ನಾವು ಎದುರಿಸಿದ ಕಷ್ಟಗಳು ನಮ್ಮ ಪ್ರೀತಿಯನ್ನು ಪರೀಕ್ಷಿಸಿ ಗಾಢಗೊಳಿಸಿದವು. ಮನೆಯಲ್ಲಿ ಬರುವ ಒತ್ತಡಗಳ ಮಧ್ಯೆ ನಾವು ಪರಸ್ಪರ ಬೆಂಬಲವಾಗಿ ನಂಬಿಕೆಯೊಂದಿಗೆ ನಿಂತೆವು. ಪ್ರತಿದಿನವೂ ಪ್ರೀತಿಯ ಹೊಸ ಅರ್ಥಗಳನ್ನು ಅರಿತುಕೊಂಡು ನಾವು ನಮ್ಮ ಸಂಬಂಧದ ಬೆಳವಣಿಗೆಯನ್ನು ಹದಗೆತ್ತಿದ್ದೆವು. ಸುಗಂಧ ನನ್ನ ಜೀವನದ ಬೆಳಕು, ನನ್ನ ಹೃದಯದ ಆಳದ ಆಕರ್ಷಣೆಯಾಗಿದ್ದಾಳೆ. ಅವಳ ನಗು, ಸ್ಪರ್ಶ, ಮಾತುಗಳು ನನ್ನ ಜೀವನಕ್ಕೆ ಹೊಸ ಉತ್ಸಾಹ ತಂದುಕೊಟ್ಟವು. ನಮ್ಮಿಬ್ಬರ ಸಂವಾದಗಳು, ಅರ್ಥಪೂರ್ಣ ನೋಟಗಳು, ಸಾಂದರ್ಭಿಕ ಪ್ರೀತಿ ಗಾಢವಾಗಿ ಬೆಳೆದವು. ಪ್ರತಿ ಸಡಗರದ ಕ್ಷಣವೂ ನಮ್ಮ ಸಂಬಂಧಕ್ಕೆ ಹೊಸ ಬಣ್ಣಗಳನ್ನು ತುಂಬಿತು. ಈಗ ನಮ್ಮ ಹೃದಯಗಳು ಒಂದಾಗಿ ಬಂದು ನಮ್ಮ ಪ್ರೀತಿ ಬದುಕಿನ ಸವಾಲುಗಳನ್ನು ಜಯಿಸುವ ಶಕ್ತಿಯಾಗಿ ಹೋಗಿತ್ತು. ಮನೆಯ ಸೌಂದರ್ಯ, ಮಳೆಯ ಸಡಗರ ಮತ್ತು ನಮ್ಮ ನಡುವೆ ಹರಿದ ಪ್ರೀತಿ, ಈ ಎಲ್ಲವೂ ಸೇರಿ ಜೀವನದ ಹೊಸ ಅಧ್ಯಾಯವನ್ನು ಶುರುಮಾಡಿದವು.